ನಾವು ಪೂಜೆ ಮಾಡುವೆ, ಒಂದು ದಿನದುಗಳದು ನಾವು ಪೂಜೆ ಮಾಡುವೆ, ಪೂಜೆ ಮಾಡುವೆ ವರವ ಬೇಡುವೆ, ಪೂಜೆ ಮಾಡುವೆ ವರವ ಬೇಡುವೆ. ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ, ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ.
ಆತ್ಮಲಿಂಗಕ
ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ.
ಎರಡು ದಿನದುಗಳದು ನಾವು ಪೂಜೆ ಮಾಡುವೆ, ಎರಡು ದಿನದುಗಳದು ನಾವು ಪೂಜೆ ಮಾಡುವೆ, ಪೂಜೆ ಮಾಡುವೆ ವರವ ಬೇಡುವೆ, ಪೂಜೆ ಮಾಡುವೆ ವರವ ಬೇಡುವೆ. ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ, ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ.
ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ.
ಮೂರು ದಿನದುಗಳದು ನಾವು ಪೂಜೆ ಮಾಡುವೆ, ಮೂರು ದಿನದುಗಳದು ನಾವು ಪೂಜೆ ಮಾಡುವೆ, ಪೂಜೆ ಮಾಡುವೆ ವರವ ಬೇಡುವೆ, ಪೂಜೆ ಮಾಡುವೆ ವರವ ಬೇಡುವೆ. ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ, ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ.
ಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ.
ಐದು ದಿನದುಗಳದು ನಾವು ಪೂಜೆ ಮಾಡುವೆ, ಐದು ದಿನದುಗಳದು ನಾವು ಪೂಜೆ ಮಾಡುವೆ, ಪೂಜೆ ಮಾಡುವೆ ವರವ ಬೇಡುವೆ, ಪೂಜೆ ಮಾಡುವೆ ವರವ ಬೇಡುವೆ. ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ, ಆತ್ಮಲಿಂಗಕ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ.
ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗಿರಿ ಶಾಂತ ಶಂಕರಗ.